ಹಾಯ್ ರೀ, ನಮಸ್ಕಾರ. ನಮ್ಮ ಚಾನಲ್ಗೆ welcome ಮಾಡ್ತಾಯಿದ್ದೀನಿ. ನಾನು 1 ಕಪ್ ಸೋಯಾ ಬಜ್ಜಿ ಮಾಡೋಕೆ 1 ಕಪ್ ಸೋಯಾ ತೊಗೊಂಡೇನಿ ರೀ. ಟಮಾಟಿ ಮತ್ತು ಕರಿಬೇವು ತೊಗೊಂಡೇನಿ ರೀ. ಇಲ್ಲೇ 1 ಕಪ್ ಕಡ್ಲೆ ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕೀನಿ, 1 ಸ್ಪೂನು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನು ಮಸಾಲೆ ಖಾರ, ನಮ್ಮ ಉತ್ತರ ಕರ್ನಾಟಕದ ನಾವು ಏನು ಮಸಾಲೆ ಖಾರ ಅಂತೀವಲ್ಲ ರೀ, ಅದನ್ನು ಒಂದು ಅರ್ಧ ಸ್ಪೂನ್ ಹಾಕೀನಿ ರೀ. ಒಂದು ಸ್ವಲ್ಪ ಅರ್ಶಿಣ ಪೌಡ್ರ್ ನಿಮ್ಗೆ ಬೇಕಂದ್ರೆ ಹಾಕೋಬೋದು, ಬ್ಯಾಡಂದ್ರೆ ಕೂಡ ನೀವು ಸ್ಕಿಪ್ ಮಾಡ್ಬೋದು ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಸೋಡಾ ಪುಡಿ ಹಾಕ್ಕೋಬೋದು ರೀ ಒಂದು ಸ್ವಲ್ಪ ನಿಮ್ಗೆ ಬೇಕಂದ್ರೆ. ಅದ್ರ ಜೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ, ನಿಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟು. ನಾನಿಲ್ಲಿ ಕರಿಬೇವನ್ನು ಸಣ್ಣಗೆ ತೊಳೆದು ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಭಾರಿ ಮಸ್ತ್ ಆಕ್ಕವ್ರಿ ಬಜ್ಜಿ. ಮಕ್ಳು ಇನ್ನೇನು ಕೇಳ್ತಾರೆ ನಿಮಗೆ ಪದೇ ಪದೇ ಮಸ್ತ್ ಆಗ್ಯಾವ ಅಂಥೇಳಿ. ಇದು ಹೆಂಗಾಗತ್ತಂದ್ರೆ ಒಂಥರ ಚಿಕನ್ ಏನರ ಹಾಕಿ ನೀವು ರೆಸಿಪಿ ಮಾಡಿರ್ತೀರಲ್ಲ, ಆ ಥರ ಆಗತ್ತೆ ರೀ. ನಾನಿಲ್ಲಿ ಒಂದು ಟಮಾಟಿ ತೊಗೊಂಡ್ರಿ, ಅದನ್ನು ಪ್ಯೂರಿಫೈ ಮಾಡಿ ಹಾಕ್ಕೊಂಡೇನಿ ರೀ. ನಿಮ್ಗೆ ಬೇಕಂದ್ರೂ ಕೂಡ ಟಮಾಟಿ ಹಾಕ್ಕೋಬೋದು, ಬ್ಯಾಡ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು ರೀ, ಅದು ನಿಮ್ಮ ಇಷ್ಟ ರೀ. ನಾನಿಲ್ಲಿ 1 ಅಥವಾ 2 ಸ್ಪೂನು ರವೆ ಹಾಕ್ಕೊಂಡೇನಿ ರೀ. ಸಣ್ಣ ರವೆ ಅಂತೀವಲ್ಲ ರೀ, ಅದನ್ನ ನಿಮ್ಗೆ ಬೇಕಂದ್ರೆ ಹಾಕೋಬೋದು ರೀ, ಬ್ಯಾಡ ಅಂದ್ರೆ ನೀವು ರವಾನು ಕೂಡ ಸ್ಕಿಪ್ ಮಾಡ್ಕೋಬೋದು ರೀ. ರವೆ ಯಾಕೆ ಹಾಕೋದಂದ್ರೆ ಬಜ್ಜಿ ನೀವು ನೋಡ್ರಿ ಬೇಕಾರೆ ರವೆ ಹಾಕಿದ್ರೆ ಮಸ್ತ್ ಬರ್ತವೆ ರೀ ಬಜ್ಜಿ, ಭಾರಿ ಟೇಸ್ಟ್ ಆಗ್ತಾವೆ ರೀ. ಮತ್ತು ರುಚಿನೂ ಕೂಡ ಕುರುಕುರು ಅಂಥೇಳಿ ಟೇಸ್ಟ್ ಬರ್ತಾವೆ ರೀ. ಅದಕ್ಕೋಸ್ಕರ ರವೆ ಹಾಕ್ಕೊಂಡೇನಿ ರೀ. ಇಲ್ಲಿ ಒಣ ಹಿಟ್ಟು ಕಲಸ್ಕೊಂಡೆ ರೀ ಫಸ್ಟಿಗೆ ನಾನು. ಆನಂತರ ಸ್ವಲ್ಪ ನೀರು ಹಾಕಿ ಹದಕ್ಕೆ ಬರುವಂಗೆ ಈ ಹಿಟ್ಟನ್ನು ಕಲಸ್ಕೋಬೇಕ್ರಿ. ಕಲಸ್ಕೊಂಡ್ರಿ ನಾನು ಸೋಯಾ ಚಂಕ್ಸನ್ನು ಒಂದು 10-15 ನಿಮಿಷ ನೆನೆಸಿಟ್ಟಿದ್ದೆ ರೀ. ಅವನ್ನೂ ಕೂಡ ಇದ್ರೊಳಗೆ ಹಾಕ್ಕೊಂಡೀನಿ ರೀ. ಹಾಕಾಟ ಕಲಸಿದ್ವಿ ಅಂದ್ರೆ ಅದ್ರೊಳಗೆ ಉಪ್ಪು ಖಾರ ಎಲ್ಲ ಹಿಡಿತೈತ್ರಿ. ಅಂದ್ರೆ ಜಕ್ಕೊಂದು ಟೇಸ್ಟ್ ಮಸ್ತ್ ಆಕ್ಕವ್ರಿ. ಅದಕ್ಕೋಸ್ಕರ ಅವನ್ನ ಕಲಿಸಿ ಇಲ್ಲಿ ಒಂದು 10 ನಿಮಿಷ ನೆನೆಯಾಕೆ ಬಿಟ್ಟೀನಿ ರೀ. ಆನಂತರ ಗ್ಯಾಸ್ ಮೇಲೆ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಅಂದ್ರೆ ಅದು ಹಿಟ್ಟು ಹದ ಬರೋ ಮಟ್ಟ ನಾನು ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಅಷ್ಟೊತ್ತು ಮಟ್ಟ ಎಣ್ಣೆನೂ ಕಾಯ್ತೈತಿ. ಸ್ಲೋ ಉರಿ ಒಳಗೆ ನಾನು ಹಿಟ್ಟು ಕಾಸಕ್ಕೆ ಇಟ್ಟೀನಿ ರೀ. ಎಣ್ಣೆ ಕಾದೈತ್ರಿ ಈಗ. ಈಗ ಒಂದೊಂದು ಚಂಕ್ಸನ್ನು ನಾವು ಹಾಕ್ಕೊಳಕತ್ತೀವಿ ರೀ. ಈ ಚಂಕ್ಸನ್ನು ನೀವು ಬೇಕಾದ್ರೆ ಪುಡಿ ಮಾಡಿನೂ ಕೂಡ ತೋಸಿ ಕಟ್ ಮಾಡಿ ನೆನೆಸಿದ ಕಟ್ ಮಾಡಿ ನೀವು ಕೂಡ ಹಾಕೋಬೋದು ರೀ. ಬ್ಯಾಡಪ್ಪ ನಾವು ಇಡಿಯೋದ ಹಾಕ್ತೀವಿ ಅಂದ್ರೆ ನೀವು ಹಾಗೂ ಹಾಕೋಬೋದು. ನಾನಿಲ್ಲೇ ಇಡೀ ಸೋಯಾ ಚಂಕ್ಸನ್ನು ತೊಗೊಂಡು ಅದನ್ನು ನೆನೆಸ್ಬಿಟ್ಟು ಹಿಂಡಿ ಆನಂತರ ಇಡೀದನ್ನು ಅದ್ರೊಳಗೆ ಹಾಕಿ ಹಿಟ್ಟೊಳಗೆ ಹಾಕಿ ಮಾಡ್ತಾಯಿದ್ದೀನಿ ರೀ. ಭಾರಿ ಮಸ್ತ್ ಆಕ್ಕವ್ರಿ. ಮಕ್ಕಳಂತೂ ಪದೇ ಪದೇ ಕೇಳ್ತಾರೆ, ಟೇಸ್ಟು ಕೂಡ ಮಸ್ತ್ ಬರ್ತಾವ್ರಿ. ಮಾಡಿ ನೋಡಿರಿ, ಒಂದು ಸತ ಟ್ರೈ ಮಾಡಿರಿ. ಅದೇ ರೀತಿ ನಮ್ಮ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಬಜ್ಜಿ ಎಷ್ಟು ಚಂದ ಕಾಣಕತ್ತವ್ರಿ. ಸಣ್ಣಗೆ ಇಟ್ಕೊಂಡ್ವಿ ಅಂದ್ರೆ, ಉರಿ ಸಣ್ಣಗೆ ಇಟ್ಕೊಂಡ್ವಿ ಅಂದ್ರೆ ಒಳಗೆಲ್ಲ ಬೆಂದು ಬಿಡ್ತಾವ್ರಿ. ಅದಕ್ಕೋಸ್ಕರ ಜೋರು ಉರಿ ಇಟ್ಟರೆ ಮ್ಯಾಲೆ ಕೆಂಪು ಆಕ್ಕಾವ್ರಿ, ಒಳಗೆ ಚಲೋ ತೆಂಗ ಬೆಂದಿರಂಗಿಲ್ಲ ರೀ. ಅದಕ್ಕೋಸ್ಕರ ನಾವು ಸ್ಲೋ ಅಂದ್ರೆ ಫುಲ್ ಲೋನು ಅಲ್ಲ, ಹೈ ಲೆವೆಲು ಅಲ್ಲ, ಕಡ್ಮೆ ಇದ್ರೊಳಗೆ ಇಟ್ಕೊಂಡು ಚಲೋ ತೆಂಗ ಬೇಯಿಸ್ಕೋಬೇಕ್ರಿ. ಇಲ್ಲಿ ಗುಳ್ಳಿ ಕಡಿಮೆ ಅದು ನೋಡ್ಬೋದು ರೀ, ಎಷ್ಟು ಚಂದ ಬಂದವು ಕಲರ್ ಕೂಡ. ಸೋಯಾ ಬಜ್ಜಿ ರೆಡಿ ಆಗೈತ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್.